ಆಳಂದ ತಾಲೂಕಿನ ಹಿತ್ತಲ ಶಿರೂರ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳ ಎಡವಟ್ಟಿನಿಂದ ನಮ್ಮ ರಾಷ್ಟ್ರಧ್ವಜ ಕೋಣೆಯ ಮೂಲೆಯಲ್ಲಿ ಬಿದ್ದಿರುವ ಹಾಗೆ ಪತ್ತೆಯಾಗಿದೆ. ಇವತ್ತು ಇಡೀ ದೇಶಾದ್ಯಂತ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡಲಾಗುತ್ತೆ. ಆದ್ರೆ ಕೆಲವರಿಗೆ ಮಾತ್ರ ನಮ್ಮ ರಾಷ್ಟ್ರದ ಬಗ್ಗೆ, ಇನ್ನು ರಾಷ್ಟ್ರದ ಧ್ವಜದ ಬಗ್ಗೆ ಕಿಂಚಿತ್ತೂ ಕೂಡ ಗೌರವವಿಲ್ಲ ಅಂತ ಆಗಾಗ ಮತ್ತೆ ಪ್ರೂವ್ ಮಾಡ್ತಾನೆ ಇರ್ತಾರೆ. ಆಳಂದ ತಾಲೂಕಿನ ಹಿತ್ತಲ ಶಿರೂರ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳ ಎಡವಟ್ಟಿನಿಂದ ನಮ್ಮ ರಾಷ್ಟ್ರಧ್ವಜ ಕೋಣೆಯ ಮೂಲೆಯಲ್ಲಿ ಬಿದ್ದಿರುವ ಹಾಗೆ ಪತ್ತೆಯಾಗಿದೆ. ಇದನ್ನ ಸ್ಥಳೀಯರು ಪಿಡಿಒ ಧರ್ಮಣ್ಣ ಅವರಿಗೆ ಪ್ರಶ್ನೆ ಮಾಡ್ತಾರೆ, ಏನ್ ಸಾರ್ ನಮ್ಮ ರಾಷ್ಟ್ರಧ್ವಜ ಮೂಲೆಯಲ್ಲಿ ಬಿಸಾಕಿದ್ದೀರಿ ಇಲ್ಲ ಅಂತ. ಅದಕ್ಕೆ ಅವರು ಉತ್ತರ ಏನು ನೀಡ್ತಾರೆ ಅಂತಂದ್ರೆ, ಇಲ್ಲ ಸಾರ್, ನಾನು ಮೊನ್ನೆ ಮೊನ್ನೆ ಬಂದು ಜಾಯಿನ್ ಆಗಿದ್ದೀನಿ, ಹಾಗಾಗಿ ನನಗೆ ಗೊತ್ತಾಗಿಲ್ಲ ಅನ್ನುವ ಉತ್ತರವನ್ನ ನೀಡ್ತಾರೆ. ಜೊತೆಗೆ ನನ್ನನ್ನು ನೀವು ಬ್ಲಾಕ್ ಮೇಲ್ ಮಾಡಬೇಡಿ ಅನ್ನುವ ಪದವನ್ನ ವಿಡಿಯೋದಲ್ಲಿ ಬಳಸ್ತಾರೆ. ಇದರಲ್ಲಿ ಬ್ಲಾಕ್ ಮೇಲ್ ಮಾಡುವಂತದ್ದು ಏನಿದೆ ಸ್ವಾಮಿ? ನೀವೊಬ್ಬ ಪಿಡಿಒ ಆಗಿ, ಪಂಚಾಯಿತಿ ಅಧಿಕಾರಿಯಾಗಿ, ಜೊತೆಗೆ ಸರ್ಕಾರಿ ನೌಕರರಾಗಿ ರಾಷ್ಟ್ರಧ್ವಜವನ್ನ ಯಾವ ರೀತಿ ಗೌರವದಿಂದ ನೋಡ್ಕೋಬೇಕು ಅನ್ನುವ ಕನಿಷ್ಠ ಜ್ಞಾನವೂ ಕೂಡ ನಿಮಗೆ ಇಲ್ಲದೆ ಹೋಯ್ತಾ ಅನ್ನುವ ಪ್ರಶ್ನೆ ಕಾಡ್ತಾ ಇದೆ. ಯಾಕೆ ಇಷ್ಟೊಂದು ಬೇಜವಾಬ್ದಾರಿ? ನಿಮ್ಮ ಕೈಲಿಂದ ಆಗಿಲ್ಲ ಅಂದ್ರೂ ಕೂಡ ನಿಮ್ಮ ಕೆಳಗಿರ್ತಕ್ಕಂಥ ಅಧಿಕಾರಿಗಳಿಗಾದ್ರೂ ಹೇಳ್ಬೇಕಿತ್ತು, ಸಿಬ್ಬಂದಿಗಳಿಗ ಹೇಳ್ಬೇಕಾಗಿತ್ತು, ಅಥವಾ ಆ ಸ್ಟೋರ್ ರೂಮ್ ನಲ್ಲಿ ಹೋಗಿ ನೋಡ್ಬೇಕಾಗಿತ್ತು. ಆ ರಾಷ್ಟ್ರಧ್ವಜಗಳು ಸುಮಾರು 3ರಿಂದ 4 ರಾಷ್ಟ್ರಧ್ವಜಗಳು ಮೂಲೆಯಲ್ಲಿ ಬಿದ್ದಿರ್ತಕ್ಕಂಥದ್ದು. ಇದು ನಾಚಿಕೆಗೇಡಿನ ಸಂಗತಿ ಅಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಮತ್ತು ಸಿಬ್ಬಂದಿ ವರ್ಗದವರಿಗೆ. ಇಷ್ಟೊಂದು ಬೇಜವಾಬ್ದಾರಿನ? ನೀವು ಮೊನ್ನೆ ಮೊನ್ನೆ ಬಂದು ಜಾಯಿನ್ ಆಗಿದ್ದೀರಿ ಅಂತ ಹೇಳ್ತೀರಿ, ಹಾಗಿದ್ರೆ ಇವತ್ತು ಯಾಕೆ ನೀವು ರಾಷ್ಟ್ರಧ್ವಜವನ್ನ ಫ್ಲಾಗ್ ಹೋಸ್ಟಿಂಗ್ ಮಾಡಕ್ ಬಂದಿದ್ದೀರಿ? ಬೆಳಗ್ಗೆ ಬಿಡ್ಬೇಕಾಗಿತ್ತು, ಮತ್ತೆ ಮೊನ್ನೆ ಬಂದಿದ್ದೀರಿ ಅಂತಂದ್ರೆ. ಇದು ಆಗಾಗ ಗ್ರಾಮ ಪಂಚಾಯತಿ ಅಷ್ಟೇ ಅಲ್ಲ, ಬಹಳಷ್ಟು ಸ್ಥಳಗಳಲ್ಲಿ ಈ ರೀತಿಯಾಗಿರ್ತಕ್ಕಂಥ ಬೇಜವಾಬ್ದಾರಿತನದ ಕೆಲಸಗಳು ನಡೀತಾನೆ ಇರುತ್ತೆ. ಆದ್ರೆ ಬೇಜಾರಿನ ಸಂಗತಿ ಏನು ಅಂತಂದ್ರೆ, ನೀವು ಬಟ್ಟೆಯಿಂದ ಹೊಲಿದಿರ್ತಕ್ಕಂಥ ರಾಷ್ಟ್ರಧ್ವಜಗಳು ಸಾರ್ವಜನಿಕರು ಅಥವಾ ದೇಶ ಎಷ್ಟೊಂದು ಗೌರವ ನೀಡಬೇಕಾದ್ರೆ ನೀವು ಅಧಿಕಾರಿಗಳಾಗಿ ಸರ್ಕಾರದ ಸಂಬಳವನ್ನ ತಿಂದು ಆ ಒಂದು ನೀವು ಫ್ಲಾಗ್ ಗಳನ್ನ ಮೂಲೆಯಲ್ಲಿ ಬಿಸಾಕ್ತೀರಿ ಅಂದ್ರೆ ಇದು ನಿಮಗೆ ನಾಚಿಕೆಗೇಡಿನ ಸಂಗತಿನೇ ಹೌದು. ಇನ್ನು ಮೇಲಾಧಿಕಾರಿಗಳು ಒಂದು ವೇಳೆ ಈ ಒಂದು ಸುದ್ದಿಯನ್ನ ನೋಡಿದಾದ ನಂತರವೂ ಕೂಡ ಸುಮ್ಮನೆ ಕೂತ್ಕೊಂಡ್ರೆ ನಿಮಗೂ ಕೂಡ ರಾಷ್ಟ್ರದ ಬಗ್ಗೆ ಅಥವಾ ಧ್ವಜದ ಬಗ್ಗೆ ಕಿಂಚಿತ್ತೂ ಕೂಡ ಗೌರವವಿಲ್ಲ ಅಂತ ಸಾರ್ವಜನಿಕರು ತಿಳ್ಕೊಳ್ಬೇಕಾಗತ್ತೆ. ಇದು ಪ್ರೂವ್ ಕೂಡ ಆಗತ್ತೆ. ನಾನು ಧರ್ಮಣ್ಣ ಅವರಿಗೆ ನೇರವಾಗಿ ಕರೆ ಮಾಡಿದ್ದೀನಿ ಅಧಿಕಾರಿಗಳಿಗೆ, ಯಾಕೆ ಸರ್ ಎಷ್ಟೊಂದು ಬೇಜವಾಬ್ದಾರಿ ಅಂತ ಪ್ರಶ್ನೆ ಮಾಡಿದ್ರೆ, ಇಲ್ಲ ಸರ್ ನಾನು ಮೊನ್ನೆ ಮೊನ್ನೆ ಬಂದಿದ್ದೀನಿ, ನನಗೆ ಗೊತ್ತಾಗಿಲ್ಲ, ಮುಂದೆ ಸರಿಪಡಿಸ್ಕೋತೀನಿ ಅಂತ ಹೇಳ್ತಾರೆ. ನೀವು ಸರಿಪಡಿಸ್ಕೊಳ್ಳೇಬೇಕು. ಆದ್ರೆ ಇಲ್ಲಿ ಸ್ಪಷ್ಟವಾಗಿ ನೀವು ಒಬ್ಬರೇ ಅಂತಲ್ಲ, ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳ ಮೇಲೆಯೂ ಕೂಡ ಕ್ರಮ ಜರುಗಿಸಬೇಕಾಗಿದೆ. ಯಾಕಂದ್ರೆ ಇಂತಹ ಪ್ರಕರಣಗಳು ಮತ್ತೆ ಮತ್ತೆ ಆಗಬಾರದು ಅಂತಂದ್ರೆ ನಿಮ್ಮಂತವರ ವಿರುದ್ಧ ಕಠಿಣವಾಗಿರ್ತಕ್ಕಂಥ ಕ್ರಮವನ್ನ ಜರುಗಿಸಬೇಕಾಗತ್ತೆ. ಯಾಕಂದ್ರೆ ಭ್ರಷ್ಟಾಚಾರಕ್ಕಿಂತ ದೊಡ್ಡ ಅಪರಾಧ ಇದು. ಯಾಕಂತ ಕೇಳಿದ್ರೆ ಫ್ಲಾಗ್ ಅನ್ನ ಯಾವ ರೀತಿ ಗೌರವನ್ನ ನೀಡಬೇಕು ಅನ್ನುವ ಕನಿಷ್ಠ ಜ್ಞಾನವೂ ಕೂಡ ನಿಮಗೆ ಇಲ್ಲದೆ ಹೋಯ್ತಾ?
ಇದು ಹಿತ್ತಲ ಶಿರೂರ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳ ಮೇಲೆ ಕಠಿಣವಾಗಿರ್ತಕ್ಕಂಥ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಸ್ಥಳೀಯರು, ಗ್ರಾಮಸ್ಥರು ಕೂಡ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಮೇಲಾಗಿ ಮೇಲಿರ್ತಕ್ಕಂಥ ಅಧಿಕಾರಿಗಳು ನಿಮ್ಮ ಜವಾಬ್ದಾರಿಯು ಕೂಡ ಹೌದು. ನಿಮ್ಮ ಕೆಳಗಿರ್ತಕ್ಕಂಥ ಅಧಿಕಾರಿ ಈ ರೀತಿಯಾಗಿರ್ತಕ್ಕಂಥ ಉದ್ದಟತನವನ್ನ ಮೆರೆದ್ರೆ, ರಾಷ್ಟ್ರಕ್ಕೆ ಧ್ವಜಕ್ಕೆ ಅಪಮಾನ ಮಾಡಿದ್ರೆ ಖಡಾಖಂಡಿತವಾಗಿ ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಲೇಬೇಕು. ಇಷ್ಟಾದ ಮೇಲೂ ಕೂಡ ಮೇಲಧಿಕಾರಿಗಳು ಸುಮ್ಮನೆ ಕೂತ್ಕೊಂಡ್ರೆ ನಿಮಗೂ ಕೂಡ ರಾಷ್ಟ್ರದ ಬಗ್ಗೆ ಕಿಂಚಿತ್ತೂ ಕೂಡ ಗೌರವ ಇಲ್ಲ ಅಂತ ಮತ್ತೆ ನೀವು ಪ್ರೂವ್ ಮಾಡ್ಬೇಕಾಗತ್ತೆ. ಮತ್ತೆ ಭೇಟಿ ಆಗ್ತೇನೆ. ನಮಸ್ಕಾರ.
ನಿಂದ್ರಿ ಸರ್, ನಿಂದ್ರಿ.
ಸರ್.
ನಿಂದ್ರಿ ಅಂದ್ರಿ ಏನ್ದ ಸರ್ ಅದ್ರಲ್ಲಿ?
ವಿಡಿಯೋ ಮಾಡಿ, ವಿಡಿಯೋ ಮಾಡಿ.
ಏನ್ದ ಸರ್?
ಅದು ತೋರ್ಸಲ್ಲ ಕೈಯಾಗ ಏನು.
ಇದು ತೋರಿ.
ಅದು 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 ತೋರಿ.
ಪರಾರಿ ಪರಾರಿ.
ಅದು ತೋರಿ, ಕೈಯಾಗ ಹಿಡ್ರಿ.
ಇದು ಏನ್ದ ಸರ್?
ಸರ್, ಇದು ಇದಕ್ಕೆ ತೋರಿ, ಅದು ಏನದ?
ಇಲ್ಲಿ ತೋರಿ ಅವು.
ಏನು ಏನು?
ಗೋಡಿನ ಅದ ಇರ್ತಾರೆ.
ಏನ್ದ ಸರ್? ಇದು ಏನ್ದ ಸರ್?
ಈಗ ನಾನೇ ಬಂದು ನಾನೇ ಹೊಸ ಬಂದೀನಿ.
ಅಲ್ಲ ಸರ್, ಇದು ಏನ್ದ ಸರ್ ಇದು?
ಏನು ಅದು? ಏನದ ಸರ್?
ಸರಿ, ಸುಮ್ ಸೈಡ್ ಹೋಗ್ರಿ.
ಹಾ, ಏನದ ಸರ್ ಅದು?
ಹೇಳೋದು ಕೇಳೋದು, ಬ್ಲಾಕ್ ಮೇಲ್ ಮಾಡೋದು ಕೆಲಸ.
ಬ್ಲಾಕ್ ಮೇಲ್ ಸರ್, ರಾಷ್ಟ್ರಧ್ವಜ ಸರ್ ಆ ರೀತಿ ಯಾಕೆ ಸರ್ ತಪ್ಪ ಸರ್?
ಬಂದಿದ್ದೆ, ಬಂದಿವಿ, ಈಗ ಬಂದಿದೆ.
ಸರ್, ರಾಷ್ಟ್ರಧ್ವಜ ಆ ರೀತಿ ತಪ್ಪ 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 ಸರಿ ಸರ್. ಬರ್ರಿ ನೀವು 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 ಹಾಗೆ ಅನ್ಬಾರ್ದು ಸರ್. ಬ್ಲಾಕ್ ಮೇಲ್ ಏನ್ ಮಾಡ್ತಾರೆ ಸರ್? ಬ್ಲಾಕ್ ಮೇಲ್ ಮಾತಾಡ್ತಾರೆ ಇಲ್ರಿ.
ನಾನೇ ಬಂದು ಒಂದೇನೋ ಆಯ್ತು.
ಇಲ್ಲ ಸರ್, ಮೊದಲು ಮಾತಾಡಿ ಸರ್, ಮೊದಲು ಮಾತಾಡ್ರಿ.
ಕಟ್ ಮಾಡಿ, ಕಟ್ ಮಾಡಿ, ಕಟ್ ಮಾಡಿ.
ಮತ್ ನನಗೆ ವಿಡಿಯೋ ಮಾಡಿಸ್ಕೊ, ವಿಡಿಯೋ ಮಾಡಿ, ವಿಡಿಯೋ ಮಾಡಿ, ವಿಡಿಯೋ ಮಾಡಿ.
ಓಕೆ.
ಮಾಡ್ಸ್ಕೊಂಡು ವಿಡಿಯೋ ಮಾಡೋದು ಕ್ಯಾರಿ.
ಅದು ನೋಡ್ರಿ, ಅದು ಯಾವ ಮಟ್ಟಿಗೆ ಬಂದದ ರಾಷ್ಟ್ರಧ್ವಜ ಎಲ್ಲಿ? ಅದು ನೋಡ್ರಿ, ಗಳಿಗೆ ಮಾಡಪ್ಪ, ಊಚಿ ಗಳಿಗೆ ಮಾಡಪ್ಪ.
ಸತೀಶ್, ಗಳಿಗೆ ಮಾಡ. ರಾಷ್ಟ್ರಧ್ವಜ.